ಅವಿನಾಶ್, ಟಾಸ್ ಅಂತೂ ಪಾಕಿಸ್ತಾನದ ಕಡೆ ಹೋಯಿತು, ಬ್ಯಾಟಿಂಗ್ ಕೂಡ ಅವರೇ ಮಾಡ್ಕೊಂಡಿದ್ದಾರೆ.
Sure sure.
ಸೊ ಏನ್ ಏನ್ ಹೇಳ್ತೀರಿ? ಯಾಕೆ ಅಂತ ಹೇಳಿದ್ರೆ ನಮಗೂ ನಿರೀಕ್ಷೆ ಇತ್ತು ಭಾರತ ಟಾಸ್ ಗೆದ್ರೆ ಮೇ ಬಿ ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಳ್ಳುತ್ತೇನೋ ಅಂತ ಹೇಳಿ. ಸೊ ಏನ್ ಅನಿಸ್ತಿದೆ ಈಗ?
ಸಿ, ನನಗೆ ಗೊತ್ತಿದ್ದಂಗೆ ಪಾಕಿಸ್ತಾನ ಹೆಂಗೆ ಯೋಚನೆ ಮಾಡಿರ್ತಾರೆ ಅಂದರೆ, ಯಾವಾಗ್ಲೂ ಹೈ ವೋಲ್ಟೇಜಸ್ ಮ್ಯಾಚಸ್ಸಲ್ಲಿ ಚೇಸಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್
ಸ್ಟಾರ್ಟಿಂಗ್ ಫಸ್ಟ್ ಬ್ಯಾಟಿಂಗ್ ಆಡ್ಬೇಕಾದ್ರೆ ತಲೆಯಲ್ಲಿ ಏನೂ ಇರಲ್ಲ, ಸ್ಕೋರ್ ಬೋ ಸ್ಕೋರ್ ಬೋರ್ಡ್ ಪ್ರೆಷರ್ ಇರಲ್ಲ.
ಕರೆಕ್ಟ್.
ನಾವು ಫ್ರೀಯಾಗಿ ಬಾಲ್ ಹೆಂಗೆ ಬರ್ತಿದೆ, ಬಾಲ್ ಕಷ್ಟ ಇದ್ರೆ ಬಿಡ್ಬೋದು, ಈಸಿ ಇದ್ರೆ ಹೊಡಿಬೋದು.
ಎಸ್. ಹ್ಮ್
ಅದೇ ಒಂದು ಸೆಕೆಂಡ್ ಬ್ಯಾಟಿಂಗ್ ಆಡ್ತೀವಿ ಅಂದರೆ ಕಷ್ಟ ಇಷ್ಟ ಬರಲ್ಲ, ಸ್ಕೋರ್ ಬೋರ್ಡ್ ಪ್ರೆಷರ್ ಆಗ್ತಾ ಇರುತ್ತೆ.
ಹ್ಮ್
ಎರಡು ಡಾಟ್ ಬಾಲ್ ಆಗಿದ ತಕ್ಷಣ ಪ್ರೆಷರ್ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್.
ಅದೇ ಸ್ಟಾರ್ಟಿಂಗ್ ಫಸ್ಟ್ ಬ್ಯಾಟ್ ಆದಾಗ ಅದೆಲ್ಲ ಪ್ರೆಷರ್ ಇರಲ್ಲ.
ಹ್ಮ್
ಒಂದು ಆ ರೀತಿ ನೋಡಿರ್ತಾರೆ, ಎಷ್ಟು ಕಡಿಮೆ ಸ್ಕೋರ್ ಆದರೂ ಪರವಾಗಿಲ್ಲ, ಒಂದು ಪ್ರೆಷರ್ ಇರುತ್ತೆ ಅಂತ ಒಂದು ಆ ದೃಷ್ಟಿಯಿಂದ ನೋಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಎರಡನೇದು ಬಂದು ವಿರಾಟ್ ಕೊಹ್ಲಿ ಇಲ್ಲ. ವಿರಾಟ್ ಕೊಹ್ಲಿ ನಾವೇನಂತ ಕರಿತಾ ಇದ್ವಿ ಅಂದ್ರೆ chase master, chase chase king, chase master ಅಂತ ಕರಿತಾ ಇದ್ವಿ.
Chasing king, correct. ಹ್ಮ್
ಸೊ ಇವರೆಲ್ಲ ಯಾವ ಮಟ್ಟಕ್ಕೆ ಎಷ್ಟರ ಮಟ್ಟಿಗೆ ನಿಭಾಯಿಸ್ತಾರೆ ಅಂತ ಗೊತ್ತಿಲ್ಲ. ಬಟ್ ವಿರಾಟ್ ಕೊಹ್ಲಿ ಕೊನೆವರೆಗೂ ತಗೊಂಡು ಹೋಗ್ತಾ ಇದ್ರು ಸೋಲೋ ಮ್ಯಾಚನ್ನ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಚೇಸ್ ಮಾಸ್ಟರ್ ಇಲ್ಲ. ಸೊ ಹಾಗಾಗಿ ಎಲ್ಲ ಯಂಗ್ಸ್ಟರ್ಸ್ ಇದ್ದಾರೆ. ಅಭಿಷೇಕ್ ಶರ್ಮಾ ಎಲ್ಲ ನಿಂತ್ಕೊಂಡು ಸ್ಕೋರ್ ಬೋರ್ಡ್ ನೋಡಿ ಆಡುವಂತಹ ಆಟಗಾರರಲ್ಲ, ಅವರು ಹೊಡಿ ಬಡಿ ಆಟಗಾರರು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ವಿರಾಟ್ ಕೊಹ್ಲಿ ಇಲ್ಲ, ಚೇಸಿಂಗ್ ಪ್ರತಿ ಸಲ ಸೋಲೋ ಮ್ಯಾಚಿನ ಕೊನೆವರೆಗೂ ತಗೊಂಡೋಗಿ ಗೆಲ್ಸಿರೋದು ವಿರಾಟ್ ಕೊಹ್ಲಿನೇ.
ಹ್ಮ್ ಹ್ಮ್
ಅದಿಲ್ಲ ಅನ್ನೋ ಕಾರಣಕ್ಕೆ ತಗೊಂಡಿರ್ತಾರೆ. ಎರಡನೇದು the last point ಏನಂದ್ರೆ, ಸೊ ಹಾಗಾಗಿ ಸೆಕೆಂಡ್ ಬ್ಯಾಟ್ ಆಡ್ಬೇಕಾದ್ರೆ ಸ್ಲೋ ಆಗಿ ಬರುತ್ತೆ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಫಸ್ಟು ಬ್ಯಾಟ್ ಮಾಡ್ಬಿಟ್ಟು ಪ್ರೆಷರ್ ಹಾಕೋಣ ಅಂತ ಇದಿಷ್ಟು ಈ ಮೂರು ಪಾಯಿಂಟ್ಸ್ ತಲೆಯಲ್ಲಿ ಇಟ್ಕೊಂಡು ಒಂದು ಸೆಲೆಕ್ಟ್ ಮಾಡಿರ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಎಸ್ ಜೋಸೆಫ್ ಸರ್, ಒಂದು ಪ್ರಶ್ನೆ ನನಗೆ ಈಗ ಬಂತು. ಅಂದ್ರೆ ಈ ಪಂದ್ಯ ನಡಿಬಾರ್ದು ನಡಿಬಾರ್ದು ಅಂತ ಹೇಳಿ ಬಹಳಷ್ಟು ಚರ್ಚೆ ಆಗ್ತಾ ಇತ್ತು, ನೀವು ಕೂಡ ಅದನ್ನೇ ಹೇಳಿದ್ರಿ. ಆದ್ರೆ ಈ ಪಂದ್ಯ ನಡೀದಿದ್ರೆ ಏನ್ ಡಿಫ್ರೆನ್ಸ್ ಆಗ್ತಾ ಇತ್ತು ಅಂತ?
ಎಕ್ಸಾಕ್ಟ್ಲಿ,
ಹೇಳ್ಬೇಕಂದ್ರೆ, ನಿಜ ಹೇಳ್ಬೇಕಂದ್ರೆ ಏನು ಡಿಫ್ರೆನ್ಸ್ ಆಗ್ತಿರ್ಲಿಲ್ಲ.
ಎಸ್.
ಹಾ
ಒತ್ತಡ ಆಗ್ತಾ ಇದ್ದಿದ್ದು ಪಾಕಿಸ್ತಾನ, ಅವ್ರಿಗೆ ದುಡ್ಡು ಬರ್ತಿರ್ಲಿಲ್ಲ. ಯಾಕಂದ್ರೆ ಇದ್ರೊಳಗೆ ಏನ್ ಕಲೆಕ್ಷನ್ ಆಗುತ್ತೋ ಅದ್ರೊಳಗೆ ಪಾಕಿಸ್ತಾನ ಒಂದ್ ಭಾಗ ಇದು ಹೋಗ್ತಾ ಇತ್ತು.
ಓಕೆ. ಹ್ಮ್ ಹ್ಮ್
ಅವ್ರಿಗಂತೂ ತೊಂದರೆ ಆಗಿರೋದಂತೂ ಫೈನಾನ್ಷಿಯಲಿ ಕ್ರಿಕೆಟ್ಗೂ ಏನಾಗ್ತಾ ಇರ್ಲಿಲ್ಲ, ನಮ್ಮ ನಮ್ಮ ಇಂಡಿಯಾಗೂ ಏನಾಗ್ತಾ ಇರ್ಲಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಈಗ ನಮ್ಮವ್ರು ಹೇಳೋದು, ನಮ್ ಬಿ ಸಿ ಸಿ ಅವರು, ಇಂಡಿಯಾ ಗೌರ್ಮೆಂಟ್ ಹೇಳೋದಂದ್ರೆ, ನಾವು ಬೈಲ್ಯಾಟ್ರಲ್ ಸೀರೀಸ್ ಆಡ್ತಿಲ್ಲ, ಬಟ್ ಎಲ್ಲ ಈ ತರ ದೊಡ್ಡ ಟೂರ್ನಮೆಂಟ್ಸ್ ಆಡ್ತೀವಿ ಅಂದ್ಬಿಟ್ಟು ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ನಾವು ಇವ್ರ ಮೇಲೆ ಆಡಿಲ್ಲ ಅಂದ್ರೆ ನಮ್ಗೆ ಒತ್ತಡ ಆಗಿ ನಮ್ಗೆ ಒಲಿಂಪಿಕ್ ಗೇಮ್ಸ್ಗೆ ಪ್ರಾಬ್ಲಮ್ ಆಗ್ತಿತ್ತು ಅಂದ್ರು.
ಓಕೆ.
ಅಲ್ರಿ, ನಮ್ಗೆ ಸ್ಪೋರ್ಟ್ಸ್ ಒಂದು ಎಂಟರ್ಟೈನ್ಮೆಂಟ್, ರೆಕ್ರಿಯೇಷನ್, ಬಟ್ ನೇಷನ್ ಯಾವತ್ತು ಫಸ್ಟ್ ಬರ್ಬೇಕು, ನ್ಯಾಷನಲ್ ಇಂಟ್ರೆಸ್ಟ್ ಫಸ್ಟ್ ಬರ್ಬೇಕು.
ಹೌದು. ಹ್ಮ್ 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 ಹ್ಮ್
ನಮ್ಮ ಸೈನಿಕರು, ನಮ್ಮ ಸೆಕ್ಯೂರಿಟಿ ಫೋರ್ಸಸ್ಗೆ ನಾವು ಯಾವತ್ತು ಅವ್ರಿಗೆ ಸ್ವಲ್ಪ ಮರ್ಯಾದೆ ಕೊಡ್ಬೇಕು. ಅವ್ರನ್ನ ನಾವು ಯುದ್ಧಕ್ಕೆ ಬಿಟ್ಬಿಡೋದು, ಆಮೇಲೆ ಯುದ್ಧ ಯುದ್ಧ ಅವ್ರಿಗೆ ಏಟಾಗಿ ಗಾಯ ಆಗಿ ಸತ್ತಿದ್ಮೇಲೆ ತಿರ್ಗಾ ನಾವು ಅವ್ರನ್ನ ಅವು ಅವ್ರ ಅವ್ರ ಮನ್ಸು ನೋವು ಮಾಡ್ಸಕ್ಕೆ ಈ ತರ ಟೂರ್ನಮೆಂಟ್ ಆಡ್ತಾ ಇದೀವಿ.
ಹೌದು. ಹ್ಮ್ ಹ್ಮ್
ಸೊ ಏನ್ ಈ ಟೂರ್ನಮೆಂಟ್ ಆಡಿಲ್ದ್ರೆ ಏನು ಆಗ್ತಾ ಇರ್ಲಿಲ್ಲ.
ಹ್ಮ್
ಬೇರೆ ದುಡ್ಡು ಕಡಿಮೆ ಆಗಿರೋದು ಬೇರೆ ನೇಷನ್ಸ್ಗೆ.
ಹ್ಮ್
ಇಂಡಿಯಾಗಂತೂ ದುಡ್ಡು ಸಿಕ್ಕಾಪಟ್ಟೆ ಇದೆ ಕ್ರಿಕೆಟ್ ಬೋರ್ಡ್ ಅವ್ರಿಗೆ, ನಮ್ ಬಿ ಸಿ ಸಿ ಅವಳಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೆ ಏನು ಆಗ್ತಾ ಇರ್ಲಿಲ್ಲ. ಇವ್ರೇನ್ ಅಂದ್ರೆ, ನಾವು ಈ ಏಷ್ಯಾ ಕಪ್ ಆಡಿದ್ರೇನೆ ಬೇರೆ ಬೇರೆ ಸ್ಮಾಲ್ ಸ್ಮಾಲ್ ನೇಷನ್ಸ್ಗೆ ದುಡ್ಡು ಹೋಗುತ್ತೆ ಅಂದ್ಬಿಟ್ಟು.
ಹ್ಮ್ ಹ್ಮ್
ಅವ್ರವ್ರ ದೇಶ ಅವ್ರವ್ರು ನೋಡ್ಕೊಳ್ಳಿ, ನಮ್ಮ ದೇಶ ನಾವ್ ಫಸ್ಟ್ ನೋಡ್ಕೊಳ್ಳೋಣ.
ಹ್ಮ್
ನಮ್ಮ ಜನ ನಾನು ಫಸ್ಟ್ ನೋಡ್ಬೇಕು, ನಮಗೆ ನ್ಯಾಷನಲ್ ಇಂಟ್ರೆಸ್ಟ್ ಫಸ್ಟ್ ಬರ್ಬೇಕು.
ಎಸ್. ಹ್ಮ್
ಆ ಜನ ನ್ಯಾಷನಲಿಸ್ಟ್ ಐಡಿಯಾ ಬರ್ಬೇಕು, ನಮ್ ನಮ್ಮ ದೇಶ ನಮ್ಮ ರಾ- ಇದು ಅಂದ್ಬಿಟ್ಟು. ಆಮೇಲೆ ಒಂದು ಜ್ಞಾಪಕ ಇಟ್ಕೋಬೇಕು, ಈ ಪಾಕಿಸ್ತಾನ ಅವ್ರು ಯಾವತ್ತೂ ಮಾಡ್ತಿರ್ತಾರೆ, ನಾವ್ ಹೋಗೋ ಅವ್ರ ಕಿರ್ಕ್ ಕೊಡ್ತೀವಾ? ಇಲ್ಲ.
ಹ್ಮ್
ಅವರೇ ಬಂದ್ ನಮ್ ಕಿರ್ಕ್ ಮಾಡೋದು. ಅವ್ರಿಗೆ ಗೊತ್ತು, ನಾವ್ ಏನೇ ಮಾಡಿದ್ರು ನಾವ್ ಕ್ರಿಕೆಟ್ ಆಡ್ತೀವಿ ಅವ್ರ ಜೊತೆಗೆ. ಯಾಕಂದ್ರೆ ಅವ್ರಲ್ಲಿ ಬಿ ಸಿ ಸಿ ಆಗಿ ಬೇಕಾಗಿರೋ ದುಡ್ಡು ಅಲ್ಲಿಂದನೇ.
ಹ್ಮ್
ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಂದ್ರೆ ಎಲ್ಲರೂ ನೋಡ್ತಾರೆ. ನೋಡಿದ್ರೆ ಟಿ ಆರ್ ಪಿ ಜಾಸ್ತಿ ಆಗತ್ತೆ, ಅದರಿಂದ ಅವ್ರಿಗೆ ಜಾಸ್ತಿ ಸ್ಪಾನ್ಸರ್ಸ್ ದುಡ್ಡು ಬರುತ್ತೆ ಅಂದ್ಬಿಟ್ಟು ಅವ್ರು ನೋಡೋದು. ಸೊ ಅವ್ರಿಗೆ ಗೊತ್ತು ಪಾಕಿಸ್ತಾನ ಅವ್ರಿಗೆ, ನಾವ್ ಏನ್ ಮಾಡಿದ್ರು ಇದು ನಮ್ ಜೊತೆ ನಮ್ ಜೊತೆ ಆಡ್ಲೇಬೇಕು ಕ್ರಿಕೆಟ್ ಅಂತ ಆಡ್ತಾರೆ.
sir.
ನಮ್ ಬಿ ಸಿ ಸಿ ಏನ್ ಮಾಡ್ತೀರಾ, ಅವ್ರಿಗೆ ಒಂದ್ ಸ್ವಲ್ಪ ಆದ್ರೂ ಜನ ಬಗ್ಗೆ ಇದೇ ಇಲ್ಲ, ಅವ್ರಿಗೆ ಬೇಕಾಗಿರೋ ದುಡ್ಡು.
ಹಾ, ಹಾ,
We are one of the super powers in ಇದಂತಾರೆ cricket ಒಳಗೆ. ನೀವ್ ದುಡ್ಡು ಇಟ್ಕೊಂಡ್ ಇಟ್ಕೊಳ್ರಿ, ದುಡ್ಡು ಯಾರ್ರಿ ಬೇಕು? ನಮ್ ಜನ ಲೈಫ್ ನೋಡ್ರಿ, ನಮ್ಮ ಸೈನಿಕರದ್ದು ಭವಿಷ್ಯ ನೋಡಿ.
ಹ್ಮ್ ಹ್ಮ್ ಹ್ಮ್
ಈ ದುಡ್ಡು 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 ಎಷ್ಟ್ ದಿನ ನೀವು ಮೆರ್ದಾಡ್ಕೊಂಡು we are the richest board ಅಂತೀರಾ, ಆಮೇಲೆ ನಮ್ ದೇಶನೇ ಬಿಟ್ಕೊಡ್ತಿದ್ದೀರಾ. ಆಮೇಲೆ ನಾವ್ ಮೂರ್ಖರು ಈ ಮ್ಯಾಚ್ ಗಳು ನೋಡೋದು, ಇವ್ರು ಟಿ ಆರ್ ಪಿ ಇಂದ ಅವ್ರಿಗೆ ದುಡ್ಡು ಬರೋದು. ಸೊ ಇವತ್ತೇನಂದ್ರೆ ಬಾಯ್ಕಾಟ್ ಅಂತ ಹೇಳಿದ್ದಾರೆ. ನಾವೆಲ್ಲ ಜೊತೆಗೆ ಇದೀವಿ. ನಮ್ ಗ್ರೂಪ್ಸ್ ಒಳಗೆ ಯಾರು ಮ್ಯಾಚ್ ನೋಡ್ತಿಲ್ಲ, ನಮ್ಮ ಆರ್ಮಿ ಪರ್ಸನಲ್ ಯಾರು ನೋಡ್ತಿಲ್ಲ.